ಅಪ್ಪು ಅಭಿ ಮನೆಗಳು ಇರ್ತೀವ್ ಡಿ ಬಾಸ್ ಜೊತೆಗೆ ಇವ್ರುಗಳು ನಮ್ ಹೆಸರು ಹೇಳಲ್ಲ ಹೇಳ್ತಾರೆ ಅದೇನು ಅಂತಾರಲ್ಲ ದನ ದನ ಬೆಳ್ದಂಗ್ ಬೆಳ್ಕೊಂಡವನೇ ಅದ ಇವನು ಇವನು ಅಂತಾರಲ್ಲ ಅವ್ರ ಅಪ್ಪನ್ ದುಡ್ಡಲ್ಲಿ ತಿಂತ ಇದಾರಣ ಅವ್ರು ಅಪ್ಪನ್ ದುಡ್ಡಲ್ಲೇ ತಿಂತಲ್ಲ ಸ್ವಂತ ದುಡ್ಡಲ್ಲಿ ತಿಂತಾರದಲ್ಲಿ ಜೈಲು ಊಟ ಮಾಡ್ತಾ ಇರೋದಣ್ಣ ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಮಾತಾಡ್ಬೇಕು ಎಲ್ಲಾರು ಇನ್ನೊಬ್ರು ಹೇಳ್ತಾರೆ ಸಲ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ ಆಟಿಟ್ಯೂಡ್ ಅದು ಇದು ಗೊತ್ತು ದೌಲತ್ತು ಅಂತ ನಿಮ್ ದುಡ್ಡ ಸೋಕಿ ಮಾಡಿದ್ರೆ ಮಾತಾಡ್ರಿ ಅಪ್ಪನ ದುಡ್ಡ ಸೋಕಿ ಮಾಡಿದ್ರೆ ಮಾತಾಡ್ರಿ ಅವ್ರ ಅಪ್ಪನ್ ದುಡ್ಡಾ ಸೋಕಿ ಮಾಡಿದ್ರೆ ಮಾತಾಡ್ರಿ ಅವ್ರ ದುಡ್ಡ ಸೋಕಿ ಮಾಡ್ತಾ ಇರೋದ್ರಲ್ಲಿ ಸ್ವಂತ ದುಡ್ಡ ಸೋಕಿ ಮಾಡ್ತಾ ಇರೋದು ಯಾವನು ಏನು ಮಾಡಕ್ ಅಷ್ಟೇ ಏನ್ರಿ ಸ್ವಾಮಿ ಏನ್ರಿ ಮಾಡ್ತೀರಾ ನೀವು ಏನು ಮಾಡಕ್ ಆಗಲ್ಲ ಹೆಸರುನೆ ಹೇಳಲ್ಲವ್ರಿ ದೇವರು ದೇವಸ್ಥಾನದಲ್ಲವ್ರಿ ಅಂತ ಅಂತಕೊಂಡು ಸುಮ್ಮಿರಿ ಬರ್ತಾರೆ ಬಂದೇ ಬರ್ತಾರೆ ಅವಾಗ ಅಲ್ಲ ಗತ್ತು ಇದ್ದೇ ಇರ್ತದೆ ಇಡೀ ಕರ್ನಾಟಕದಲ್ಲಿ ಇರುತ್ತೆ ದೇವಿಲ್ ಬರ್ಲಿ ನಾವು ನೋಡ್ತೀವಿ ಅಪ್ಪು ಅಭಿಮಾನಿಗಳು ಇರ್ತೀವಿ ಇಡೀ ಬಸ್ ಜೊತೆಗೆ ಯಾರಪ್ಪ ಬೇಡ ಮಾಡಿವೆಲ್ಲ ಅದು ಅಪ್ಪು ಇಪ್ಪು ಬೇಡ ನಮ್ಮ ಮನೇಲಿ ಒಂದು ಪುಟ್ಟನಾಗಿರೋದು ಆ ಪಾಪ ಹೆಸರು ಕೇಳಿದ್ಯೋ ಕೇಳಿದ್ಯಾ ಬೇಡ ಬಂದ ನೋಡ್ಬೇಕು ನಮ್ಮ ಅಪ್ಪು ಅಭಿಮಾನಿಗಳು ಇದು ಡಿ ಬಾಸ್ ಕಣ ಡಿ ಬಾಸ್ ಸಾಮ್ರಾಜ್ಯ ಕಣದು